ಹಾಯ್ ವೀಕ್ಷಕರೇ, welcome to Pavithra Paka Shale. ಇವತ್ತು ನನ್ನ ಮಹಾರಾಣಿಗೆ ಫೈಡ್ ರೈಸ್ ಮಾಡೋಣ ಬನ್ನಿ. ನಮ್ಮ ಮನೇಲಿ ಒಬ್ಬಳು ಮಹಾರಾಣಿ ಇದ್ದಾಳೆ ಸಣ್ಣವಳು, ಅವಳಿಗೆ ಫೈಡ್ ರೈಸ್ ಮಾಡಬೇಕು. ನಾನು ಒಂದು ಸ್ವಲ್ಪ ತರಕಾರಿ ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಆಮೇಲೆ ಎಲೆಕೋಸು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಇವಾಗ ಒಂದು ಕುಕ್ಕರ್ ಇಟ್ಟಿದ್ದೀನಿ, ಅದಕ್ಕೆ ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಬಿಟ್ಟು ಒಂದೆರಡು ಸಾಸಿವೆ ಹಾಕ್ಕೊಳ್ಳಿ, ಜೀರಿಗೆ ಹಾಕ್ಕೊಳ್ಳಿ. ಸಾಸಿವೆ ಜೀರಿಗೆ ಎರಡೂ ಹಾಕ್ಕೊಳ್ಳಿ. ಎರಡು ಚಟಪಟ ಅನ್ನಲಿ. ಚಟಪಟ ಅಂದ ತಕ್ಷಣ ಒಂದು ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ. ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ, ಚೆನ್ನಾಗಿ ತಿಂತಾರೆ. ಈ ಥರ ಎಲ್ಲ ಮಾಡಿಕೊಟ್ರೆ ಮಕ್ಕಳಿಗೆ ತರಕಾರಿಗಳೆಲ್ಲ ತಿಂತಾರೆ ಮಕ್ಕಳು. ಆಮೇಲೆ ಚಟಪಟ ಅಂತ ಅಂದಿದೆ, ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಕ್ಯಾಪ್ಸಿಕಮ್ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಆಮೇಲೆ ಎಲೆಕೋಸು ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಜಾಸ್ತಿ ತುಪ್ಪ ಯೂಸ್ ಮಾಡಿ, ಆಯಲೆಲ್ಲ ಬೇಡ. ಆಮೇಲೆ ಇದು ಫ್ರೈ ಆಗಿದೆ. ಫ್ರೈ ಆದ ನಂತರ ತರಕಾರಿ ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದು ಫ್ರೈ ಆಗಲಿ. ಎಣ್ಣೆ ಇದು ತುಪ್ಪ ಜೊತೆ, ಸಾರಿ, ಎಣ್ಣೆ ಎಣ್ಣೆ ಅನ್ನೋದೇ ಬರುತ್ತೆ. ತುಪ್ಪ ಜೊತೆ ಅದು ಫ್ರೈ ಆಗಲಿ. ಫ್ರೈ ಆದ ನಂತರ ನಿಮಗೆ ಫ್ರೈ ಆಗ್ತಾಯಿದೆ, ಚೆನ್ನಾಗಿ ಫ್ರೈ ಆಗಲಿ. ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ, ಒಂದು ಹಾಫು ಪೆಪ್ಪರ್ ಪೌಡರು, ಆಮೇಲೆ ಒಂದು ಹಾಫ್ ಸ್ಪೂನು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ನಿಮ್ಗೆ ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡಿ. ನಾನು ಒಂದೆರಡು ಲೋಟ ಹಾಕ್ಕೊತೀನಿ. ಬೇಯಬೇಕು ಎಲ್ಲ ಅಲ್ವಾ ಮಕ್ಕಳಿಗೆ. 1.5 ವರ್ಷದ ಮೇಲ್ಪಟ್ಟು ಮಕ್ಳಿಗೆ ಮಾಡಿಕೊಡಿ ಈ ಥರ. ನಾನು 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ರೈಸ್ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಹಾಕಿದ್ಮೇಲೆ ಇವಾಗ ಕುಕ್ಕರ್ ಮುಚ್ಚೋಣ. ಒಂದು 3 ವಿಸಿಲ್ ಆಗಲಿ, ಅದು ತುಂಬ ಚೆನ್ನಾಗಿರುತ್ತೆ ಬೆಂದಾದಮೇಲೆ. ಒಂದು ಮಕ್ಳಿಗೆ ಒಂದು 3 ವಿಸಿಲ್ ಬೇಕೇ ಬೇಕು. 3 ವಿಸಿಲ್ ಆಗಿದೆ. ಇವಾಗ ಮಿಕ್ಸ್ ಮಾಡಿ, ಎಲ್ಲ ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ಒಂದು ತಟ್ಟೆ ತಗೊಂಡು ಮಕ್ಕಳಿಗೆ ಹಾಕ್ಕೊಳ್ಳಿ. ತಟ್ಟೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿದ್ರೆ ನಮ್ಮ ಮಗಳು ಚೆನ್ನಾಗಿ ತಿಂತಾಳೆ ಇಂಥದ್ದೆಲ್ಲ. ಆದರೆ ಅವಳಿಗೆ ಬೆಂದಿರಬೇಕು, ಬಾಯಿಗೆ ಸಿಗಬಾರ್ದು. ಆದರೆ ನಾನು ಏನು ಮಾಡೋಣ, ಹಿಂಗೆ ಹೆಚ್ಚು ಹಾಕಿದ್ದೀನಿ. ನಾನು ಅನ್ನ ಕಲಿಸ್ಬೇಕಾದ್ರೆ ಒಂದು ಸ್ವಲ್ಪ ಇದು ಮಾಡಿಸ್ಕೊಂಡು ತಿನ್ನಿಸ್ತೀನಿ, ಏನೂ ಮಾಡೋಕ್ಕಾಗಲ್ಲ. ಕೂತಿದ್ದಾಳೆ ನನ್ನ ಮಹಾರಾಣಿ. ಇವಾಗ ತಿನ್ನಿಸ್ತಾಯಿದ್ದೆ. ಫಸ್ಟು ಒಂಚೂರು ಟೇಸ್ಟ್ ನೋಡ್ತಾಳೆ ಅವಳು, ಚೆನ್ನಾಗಿದ್ದರೆ ಒಳಗಡೆ ಹೋಗೋದು, ಇಲ್ಲ ಅಂದರೆ ಹೋಗಲ್ಲ. ನೋಡಿ, ಒಂದೇ ಒಂಚೂರು ತಿಂತಾಳೆ.
ಚೆನ್ನಾಗಿತ್ತಾ ತಿರ್ಗಾ ಆಮೇಲೆ ಬಾಯಿ ಓಪನ್ ಮಾಡ್ತಾಳೆ ಜೋರಾಗಿ. ನನ್ನ ಪೇಜ್ ಫಾಲೋ ಮಾಡಿ. ಈ ಥರ ಚಿಕ್ಕ ಮಕ್ಳಿಗೂ ರೆಸಿಪಿಗಳು ಹೇಳ್ತಾ ಇರ್ತೀನಿ ಆವಾಗವಾಗ. Thank you so much.